ನಮಸ್ತೆ ಕರ್ನಾಟಕ, welcome back to Mask Man Kannada channel. December ನಾಲ್ಕು ಏನುಂಟು ಆ ಡೇಟ್ನಲ್ಲಿ ಕೋರ್ಟ್ನಲ್ಲಿ ಏನು ಹೇಳ್ತಂತ ಹೇಳಿದ್ರೆ, ಇವತ್ತು ಡಿಸೆಂಬರ್ ಹನ್ನೊಂದು ಏನುಂಟು ಅದರಲ್ಲಿ ಫೈನಲ್ ಜಡ್ಜ್ಮೆಂಟ್ ಬಂದೇ ಬರುತ್ತೆ ಅಂತ ಕೋರ್ಟ್ ಹೇಳಿತ್ತು ಅವತ್ತು. ಆದರೆ ಇವತ್ತು ಕೋರ್ಟ್ನಲ್ಲಿ ಏನೇನಾಯ್ತು ಅಂತ ತಿಳ್ಕೊಂಡು ಬರೋಣ. ಇವತ್ತು ಕೋರ್ಟ್ನಲ್ಲಿ ಕೇವಲ ಐದು ನಿಮಿಷಗಳು ಮಾತ್ರ ಫ್ಯಾಂಟಸಿ ಆ್ಯಪ್ಸ್ಗಳ ಕೇಸ್ ಬಗ್ಗೆ ವಾದವಾಯಿತು. ಹೌದು, ಕೇವಲ ಐದೇ ನಿಮಿಷ ಆಗಿದ್ದು ಮಾತ್ರ. ಅದರಲ್ಲಿ ಯಾವ ಯಾವ ಪಾಯಿಂಟ್ಗಳ ಬಗ್ಗೆ ಡಿಸ್ಕಷನ್ ಆಯ್ತು ಅಂತ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಏ ಟು ತ್ರೀ ಏನು ಪಿಟಿಷನ್ ಅನ್ನು ದಾಖಲು ಮಾಡಿದ್ರು, ಅವರ ಪರ ವಕೀಲರು ಏನಿದ್ದಾರೆ ಅವರದ್ದು ಮೊದಲಿಂದ ಏನು ವಾದ ಉಂಟು ಅದು ಕೂಡ ಇವತ್ತೂ ಕೂಡ ಅದೇ ವಾದವಾಗಿತ್ತು. ನಮ್ಮ ಕಂಪನಿಯು ತೀರಾ ಲಾಸ್ ಅನುಭವಿಸ್ತಾ ಇದೆ, ನಮ್ಮ ಕಂಪನಿಯಲ್ಲಿರುವ ಎಂಪ್ಲಾಯ್ ಎಂಪ್ಲಾಯ್ಗಳಿಗೆ ಹಣ ಕೊಡಲಾಗ್ತಿಲ್ಲ, ಅಂದರೆ ಸ್ಯಾಲ್ರಿ ನೀಡಲಾಗ್ತಿಲ್ಲ, ನಾವು ಲಾಸ್ನಲ್ಲಿದ್ದೀವಿ, ನಮ್ಮ ರೆವೆನ್ಯೂ ಕಮ್ಮಿ ಆಗಿದೆ, ನೀವು ಯಾವುದೇ ಜಡ್ಜ್ಮೆಂಟ್ ನೀಡೋದಾದರೂ ಕೂಡ ಅತಿ ಬೇಗನೆ ನೀಡಿ, ಅದು ನಮಗೆ ತುಂಬಾನೇ ಉಪಯೋಗ ಆಗ್ತದೆ, ನಮ್ಮ ಮುಂದಿನ ನಡೆಯ ಬಗ್ಗೆ ನಮಗೆ ಗೊತ್ತಿರುತ್ತದೆ, ನಿಮ್ಮ ಜಡ್ಜ್ಮೆಂಟ್ ಅತಿ ಬೇಗನೆ ಬರಬೇಕನ್ನೋದು ಅವರ ಮೊದಲನೇ ವಾದವಾಗಿರ್ತದೆ. ಇನ್ನು K Sudarshan A two three ಪರ ವಕೀಲರು ಏನಿದ್ದಾರೆ ಅವರು ಕೋರ್ಟ್ ಮುಂದೆ ಇನ್ನೊಂದು ಮಾತು ಹೇಳ್ತಾರೆ. ಏನಂತ ಹೇಳಿದ್ರೆ, ಇವಾಗಲೇ ಆನ್ಲೈನ್ ಗೇಮಿಂಗ್ ಏನಾದರೂ ಚಾಲ್ತಿಯಲ್ಲಿ ಉಂಟು, ಆದರೆ ಯಾವುದೇ ರೀತಿಯ ಪೇಯ್ಡ್ ಕಾಂಟೆಸ್ಟ್ಗಳು ಕೂಡ ಶುರು ಆಗ್ತಿಲ್ಲ. ಯಾಕಂದ್ರೆ ಬ್ಯಾಂಕ್ನಿಂದ ಯಾವುದೇ ರೀತಿಯ ಪೇಮೆಂಟ್ ಗೇಟ್ವೇ ಸಿಗ್ತಾ ಇಲ್ಲ, ಅದನ್ನು ಸರ್ಕಾರ ತಡೆ ಹಿಡಿದಿದೆ. ಸದ್ಯದ ಮಟ್ಟಿಗೆ ನಮಗೆ ಪೇಮೆಂಟ್ ಗೇಟ್ವೇ ವ್ಯವಸ್ಥೆ ಮಾಡಿ ಅಂತ ಅವರು ಕೋರ್ಟ್ ಮುಂದೆ ಕೇಳ್ಕೊಳ್ತಾರೆ. ಈ ಗೇಮಿಂಗ್ ಹಾಗೂ ಬೆಟ್ಟಿಂಗ್ ಇದೇನಿದೆ ಇದು ಸೆಂಟ್ರಲ್ ಗೌರ್ಮೆಂಟಿಗೆ ಬರೋದಿಲ್ಲ, ಇದು ಬರೋದು ಕೇವಲ ಸ್ಟೇಟ್ ಗೌರ್ಮೆಂಟ್ ಕಡೆಗೆ. ಅದರಿಂದ ಅದನ್ನ ಸ್ಟೇಟ್ ಗೌರ್ಮೆಂಟ್ ವ್ಯಾಪ್ತಿಗೆ ಬಿಡಬೇಕೆನ್ನುವುದು ಅವರ ವಾದವಾಗಿರ್ತದೆ. ಇದಕ್ಕೆ ಗೌರ್ಮೆಂಟ್ ಕಡೆ ಲಾಯರ್ ಏನು ಹೇಳ್ತಾರಂದ್ರೆ, ಸ್ಟೇಟ್ಗಿಂತ ಸೆಂಟ್ರಲ್ ತುಂಬಾನೇ ದೊಡ್ಡದಾಗಿರ್ತದೆ, ಸೊ ಸೆಂಟರ್ ಅಂಡರಲ್ಲಿ ಈ ಎಲ್ಲ ವ್ಯವಸ್ಥೆಗಳು ಬರೋದ್ರಿಂದ ನಮ್ಮ ಕಾನೂನು ಏನಿದೆ ಅದೇ ಫೈನಲ್ ಆಗಿರ್ತದೆ ಅಂತ ಅವರು ವಾದ ಮಾಡ್ತಾರೆ. ನಂತರ ಎ ಟು ತ್ರೀ ವಕೀಲರು ಏನು ಹೇಳ್ತಾರೆ, ಈ ಬೆಟ್ಟಿಂಗ್ ಹಾಗೂ ಈ ಫ್ಯಾಂಟಸಿ ಆ್ಯಪ್ಸ್ಗಳು ಏನಿವೆ ಅವುಗಳನ್ನು ಪರಸ್ಪರ ಎರಡು ಕಡೆಯಲ್ಲಿ ಇಡಬೇಕಾಗ್ತದೆ, ಅಂದರೆ ಅವೆರಡನ್ನು ಒಂದೇ ಕಡೆ ಸೇರಿಸೋ ಹಾಗಿಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಇವು ಎರಡು ಡಿಫ್ರೆಂಟ್ ಕೆಟಗರಿಯಲ್ಲಿ ಬರ್ತವೆ ಅಂತ ಅವರ ವಾದವಾಗಿರ್ತದೆ. ಅದಕ್ಕೆ ಒಂದು ಪ್ಲಸ್ ಪಾಯಿಂಟ್ ಆಗಿ ನೋಡೋದಂತ ಹೇಳಿದ್ರೆ, ಈ ಬಾರಿ ಜಡ್ಜಸ್ ಏನಿದ್ದಾರೆ ಅದನ್ನು ಹೌದು ಅಂತ ಹೇಳ್ತಾರೆ. ಬೆಟ್ಟಿಂಗ್ ಆ್ಯಪ್ ಹಾಗೂ ಸ್ಕಿಲ್ ಗೇಮ್ಗಳು ಎರಡು ಬೇರೆ ಬೇರೆ ಕೆಟಗರಿಯಲ್ಲಿ ಬರ್ತದೆ ಅಂತ ಅವರು ಕೂಡ ಹೇಳ್ತಾರೆ. ಇದೊಂದೇ ಪ್ಲಸ್ ಪಾಯಿಂಟ್ ಇವತ್ತಾಗಿರೋದು. ಈ ವಾದಕ್ಕೆ ಪ್ರತಿಯಾಗಿ ಗೌರ್ಮೆಂಟ್ ಕಡೆ ವಕೀಲರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಈ ಬೆಟ್ಟಿಂಗ್ ಆ್ಯಪ್ ಹಾಗೂ ಸ್ಕಿಲ್ ಗೇಮ್ಗಳು ಏನಿದ್ದಾವೆ ಇವುಗಳಿಂದ ಜನ ತಮ್ಮ ಆರ್ಥಿಕ ನಷ್ಟ ಹೊಂದ್ತಾರೆ. ಯಾಕಂದ್ರೆ ಇವುಗಳಿಂದ ಜನ ತುಂಬಾನೇ ಹಣವನ್ನು ಕಳ್ಕೊಳ್ತಾರೆ. ಇವೆರಡು ಗೇಮ್ಗಳು ಒಂದೇ ರೀತಿಯದ್ದಾಗಿರ್ತದೆ ಅನ್ನೋದು ಅವರ ವಾದವಾಗಿರ್ತದೆ. ಹಾಗೇನೆ ಅವರ ಇನ್ನೊಂದು ವಾದ ಆಗಿರ್ತದೆ ಅಂತ ಹೇಳಿದ್ರೆ, ಇವುಗಳು ಟೆರರ್ ಫಂಡಿಂಗ್ ಮಾಡ್ತಾ ಇವೆ, ಇವುಗಳು ಪಾರದರ್ಶಕವಾಗಿಲ್ಲ ಅಂತ ಅವ್ರು ಪುನಃ ಅವ್ರದ ಪುನಃ ಹಳೆ ವಾದವನ್ನೇ ಮುನ್ ಇಡ್ತಾರೆ.
ಗೌರ್ಮೆಂಟ್ ಕಡೆ ಲಾಯರ್ ನಮಗೆ ಇನ್ನೊಂದು ಡೇಟ್ನ ಅವಶ್ಯಕತೆ ಇದೆ ಅಂತ ಹೇಳ್ತಾರೆ ಕೋರ್ಟ್ ಮುಂದೆ. ಸೊ ಈ ಕೇಸ್ ಏನಿದೆ ಮುಂದೆ ಮೂರು ಜಡ್ಜ್ಗಳ ಪ್ಯಾನಲ್ಗೆ ಹೋಗ್ತದೆ. ಈ ಸಮಯ ಒಬ್ಬ ಜಡ್ಜಸ್ ಹಾಗೂ ಇಬ್ಬರು ಜಡ್ಜಸ್ ಮಾತ್ರ ಇದ್ದಿದ್ರು. ನೆಕ್ಸ್ಟ್ ಮುಂದಿನ ಹಿಯರಿಂಗ್ ಏನುಂಟು ಅದು ಮೂರು ಜಡ್ಜಸ್ಗಳ ಪ್ಯಾನಲ್ಗೆ ಹೋಗ್ತದೆ. ಅಲ್ಲಿ ಒಂದು ಫೈನಲ್ ಜಡ್ಜ್ಮೆಂಟ್ ಬಂದೇ ಬರುತ್ತೆ ಅಂತ ಇವಾಗಂತೂ ಹೇಳಿದ್ರು ಕೋರ್ಟ್ನವರು. ಸೊ ಜನವರಿ ತಿಂಗಳಿಗೆ ಈ ಕೇಸನ್ನು ಮುಂದೂಡಲಾಗಿದೆ. ಜನವರಿ ಯಾವುದೇ ಡೇಟ್ ಅಂತೂ ಇನ್ನೂ ಕೂಡ ಹೇಳಿಲ್ಲ. ಸೊ ಜನವರಿ ತಿಂಗಳಿಗೆ ಈ ಕೇಸಿನ ಬಗ್ಗೆ ಫೈನಲ್ ಜಡ್ಜ್ಮೆಂಟ್ ಬರ್ತದೆ ಅಂತ ಹೇಳಿದ್ದಾರೆ. ಇದಿಷ್ಟು ಇವತ್ತು ಕೋರ್ಟ್ನಲ್ಲಿ ನಡೆದಂತ ವಿಷಯ. ಒಂದ್ ಲೆಕ್ಕದಲ್ಲಿ ನೋಡೋದಾದ್ರೆ ಇವತ್ತು ಹೇಳ್ಬೋದು ಕೇಸ್ಗಳು ಇವಾಗ ಫಿಫ್ಟಿ ಫಿಫ್ಟಿಯಲ್ಲೇ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಹಿಂದಿನ ಏನು ಕೋರ್ಟ್ನಲ್ಲಿ ನಡೆದಿತ್ತು ಆವಾಗ ಜಡ್ಜಸ್ನವರು ಈ ಕೇಸನ್ನು ಯಾವುದೇ ರೀತಿಯ ಒಂದು ಮಹತ್ವದ ಕೇಸ್ ಒಂದು ಪರಿಗಣನೆ ಮಾಡಲಿಲ್ಲ. ಸೊ ಇವತ್ತು ಏನಾಯ್ತು ಅಂತ ಹೇಳಿದ್ರೆ ಜಡ್ಜಸ್ನವರು ಇದಕ್ಕೆ ಒಂದು ಮಹತ್ವ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಈ ಕೇಸ್ನ ಜಡ್ಜ್ಮೆಂಟ್ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಮುಂದೆ ಜನವರಿ ತಿಂಗಳಿನವರೆಗೂ ಕಾಯಬೇಕು. ಯಾರೆಲ್ಲ ಫ್ಯಾಂಟಸಿ ಯೂಸರ್ಸ್ ಇದ್ದಾರೆ, ಯಾರೆಲ್ಲ ಆಡ್ಬೇಕಂತಿದ್ದೀರಾ ಅವರೆಲ್ಲ ಮುಂದೆ ಜನವರಿ ತಿಂಗಳು ಬರೋವರೆಗೂ ಕಾಯಲೇಬೇಕಾಗ್ತದೆ. ಒಂದೇ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ ಈ ಕೇಸಿಗೆ ಒಂದು ಮಹತ್ವ ಕೊಟ್ಟಿದ್ದಾರೆ, ಅದು ಒಂದು ಪ್ಲಸ್ ಪಾಯಿಂಟ್ ಆಗಿರ್ತದೆ. ಆದ್ರಿಂದ ಈ ಕೇಸ್ ಫಿಫ್ಟಿ ಫಿಫ್ಟಿ ಆಗಿದೆ. ಇಲ್ಲ ಅಂದ್ರೆ ನಿಮ್ಗೆ ಗೊತ್ತೇ ಇದೆ, ವಿನ್ಸೋ ಮಾಡಿದ ಅವಾಂತರದಿಂದ ಈ ಕೇಸ್ ತುಂಬಾನೇ ಕಷ್ಟ ಆಗಿತ್ತು. ವಿನ್ಸೋ ಹಗರಣ ನಿಮ್ಗೆ ಗೊತ್ತೇ ಇದೆ, ಅದರಿಂದ ಈ ಕೇಸ್ ತುಂಬಾನೇ ಗೌರ್ಮೆಂಟ್ ಕಡೆ ವಾಲಿತ್ತು ಕೂಡ. ಇವಾಗ ನೋಡೋದಾದ್ರೆ ಒಂದು ಫಿಫ್ಟಿ ಫಿಫ್ಟಿ ಹಂತಕ್ಕೆ ಇದೆ. ಸೊ ಕೇಸ್ ಯಾರ ಕಡೆ ಬೇಕಾದ್ರೂ ಆಗ್ಬೋದು, ಗೌರ್ಮೆಂಟ್ ಕಡೆ ಆದ್ರೂ ಆಗ್ಬೋದು ಅಥವಾ ಮೇ ಬಿ ಫ್ಯಾಂಟಸಿ ಕಡೆ ಆದ್ರೂ ಆಗ್ಬೋದು. ಯಾಕಂದ್ರೆ ಈ ಈ ಬಾರಿ ನೋಡೋದಾದ್ರೆ ಫ್ಯಾಂಟಸಿ ಕಡೆ ಸ್ವಲ್ಪ ಸ್ಟ್ರಾಂಗ್ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಗೌರ್ಮೆಂಟ್ ಕಡೆ ಲಾಯರ್ ಹತ್ರ ಬೇರೆ ಯಾವುದೇ ರೀತಿಯ ಉತ್ತರ ಇರಲಿಲ್ಲ. ಅವ್ರು ಮಾಡಿರುವಂಥ ಅಲಿಗೇಷನ್ಗೆ ಯಾವುದೇ ಸಾಕ್ಷ್ಯಗಳು ಕೂಡ ಇನ್ನೂ ಕೂಡ ಅವರು ನೀಡಿಲ್ಲ. ಎರಡನೇದಾಗಿ ನೋಡೋದಾದ್ರೆ ಅವರು ಇನ್ನೂ ಕೂಡ ಕಾನೂನನ್ನು ಕೂಡ ಜಾರಿಗೆ ತರಲಿಲ್ಲ. ಸೊ ಇದೆಲ್ಲ ನೋಡೋದಾದ್ರೆ ಈ ಕೇಸ್ನಲ್ಲಿ ತಾಕತ್ತಿದೆ ಅನ್ಸ್ತಾ ಉಂಟು. ಸೊ ಎಲ್ಲರೂ ಥಿಂಕ್ ಮಾಡಿ ಆಟ ಆಡಿ, ಯಾರು ಕೂಡ ಲೈಫನ್ನು ಹಾಳು ಮಾಡ್ಕೋಬೇಡಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಕ್ಷೇಮವಾಗಿರಿ, ಖುಷಿಯಾಗಿರಿ. ನಮಸ್ಕಾರ.